Shettys Kitchen Kannada ಚಾನೆಲ್ಗೆ ಸ್ವಾಗತ. ಇವತ್ತು ಓವನ್ ಇಲ್ಲದೇ ಕುಕ್ಕರ್ ಯೂಸ್ ಮಾಡಿ ಕೋಕೋನಟ್ ಕುಕೀಸ್ ಹೇಗೆ ಮಾಡೋದಂತ ನೋಡೋಣ. ನಾನೊಂದು ಪಾತ್ರೆಯಲ್ಲಿ 1 ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ತಗೊಂಡಿದ್ದೇನೆ. ಇದಕ್ಕೆ ಅರ್ಧ ಕಪ್ ಆಗುವಷ್ಟು ಸಕ್ಕರೆ ಪುಡಿ, ಮನೆಯಲ್ಲೇ ನಾನು ಮಾಡ್ಕೊಂಡಿರೋದು ಸಕ್ಕರೆ ಪುಡಿ ಹಾಕಿದ್ದೇನೆ. ಮತ್ತು ಅರ್ಧ ಕಪ್ಪು ಹುರಿದಿಟ್ಟಂಥ ತೆಂಗಿನ ತುರಿನ ಹಾಕಿದ್ದೇನೆ. ಹಾಗೆ 1/4 ಚಮಚ ಬೇಕಿಂಗ್ ಸೋಡಾ ಮತ್ತು 1/4 ಚಮಚ ಏಲಕ್ಕಿ ಪುಡಿ ಹಾಕಿ ಎಲ್ಲವುದನ್ನು ಚೆನ್ನಾಗಿ ಒಮ್ಮೆ ಕಲಸಿಕೊಳ್ಬೇಕು. ನೀವು ತೆಂಗಿನ ತುರಿನ ಹುರಿಯುವಾಗ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ, ಎಣ್ಣೆ ಎಲ್ಲ ಹಾಕ್ಲಿಕ್ಕೆ ಹೋಗಬೇಡಿ. ಅದರ ಪಸೆನ ಒಣಗಿಸ್ಬೇಕು ಡ್ರೈ ರೋಸ್ಟ್ ಮಾಡಿ. ಎಲ್ಲವುದನ್ನು ಮಿಕ್ಸ್ ಮಾಡಿ ಆದಮೇಲೆ ಅರ್ಧ ಕಪ್ ಆಗುವಷ್ಟು ತುಪ್ಪ ಹಾಕಿದ್ದೇನೆ. ತುಪ್ಪನ ಮೆಲ್ಟ್ ಮಾಡಿ ಆದಮೇಲೆ ಅರ್ಧ ಕಪ್ ಆಗುವ ಪ್ರಮಾಣದಲ್ಲಿ ನಾನು ತಗೊಂಡಿದ್ದೇನೆ. ನೀವು ಯಾವುದೇ ಕಪ್ ಮೆಜರ್ಮೆಂಟಲ್ಲಿ ತಗೊಂಡ್ರು ಕೂಡ ಆ ಕಪ್ಪಿನ ಮೆಜರ್ಮೆಂಟ್ಸಲ್ಲಿ ನಾನು ಹೇಳಿದ ಪ್ರಮಾಣದಲ್ಲಿ ತಕ್ಕೊಳ್ಳಿ. ಮತ್ತು ಎಲ್ಲವನ್ನ ಹಾಕಿದ ಮೇಲೆ ಈ ಹಿಟ್ಟನ್ನು ಚಪಾತಿ ಹಿಟ್ಟಿನ ಥರ ನಾದಲಿಕ್ಕೆ ಹೋಗಬಾರ್ದು, ಜಸ್ಟ್ ಲೈಟಾಗಿ ಕಂಬೈನ್ ಮಾಡಿ ಅಷ್ಟೇ. ಇದೀಗ ಕಂಬೈನ್ ಮಾಡಿ ಮಿಕ್ಸ್ ಮಾಡಿ ಇಟ್ಟಿದ್ದೇನೆ ನಾನು. ಇದರಿಂದ ಸಣ್ಣ ಸಣ್ಣ ಪೋರ್ಷನ್ ಹೀಗೆ ತಗೊಂಡು ಕೈಯಲ್ಲಿ ಅದಕ್ಕೆ ಕುಕೀಸ್ ಶೇಪ್ ಕೊಡಬೇಕು. ಮಾಡೋದು ತುಂಬ ಸುಲಭ, ಬೇಗ ಆಗ್ತದೆ, ಪ್ರಿಪ್ರೇಷನ್ ಬೇಗ ಆಗ್ತದೆ. ಆ್ಯಕ್ಚುಲಿ ಕುಕ್ಕರಲ್ಲಿ ಸ್ವಲ್ಪ ಬೇಯಿಸಲಿಕ್ಕೆ ಅಂದರೆ ಸುಡಲಿಕ್ಕೆ ಸ್ವಲ್ಪ ಟೈಮ್ ತಗೊಳ್ತದೆ. ಮಕ್ಕಳಿಗೆ ಸಂಜೆ ಸ್ಕೂಲಿಂದ ಬಂದ ಮೇಲೆ ಕೊಡಲಿಕ್ಕೆ ಚೆನ್ನಾಗಿರ್ತದೆ. ಎಲ್ಲ ಕುಕೀಸ್ನ ನಾನು ಕೇಕ್ ಟಿನ್ ತಗೊಂಡಿದ್ದೇನೆ, ಯಾಕಂದರೆ ಕುಕ್ಕರ್ನಲ್ಲಿ ಇಡ್ತಾ ಇದ್ದೇನೆ ಅದಕ್ಕೋಸ್ಕರ. ಅದಕ್ಕೆ ಬೆಣ್ಣೆ ಸವರಿ ಅದ್ರ ಮೇಲೆ ಕುಕೀಸ್ ಇಟ್ಟು ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟ್ ಮತ್ತು ಲುಕ್ಕಿಗೋಸ್ಕರ ಸ್ವಲ್ಪ ಸಣ್ಣಗೆ ತುಂಡು ಮಾಡಿದ್ದಂಥ ಗೇರು ಬೀಜ ಮತ್ತು ಪಿಸ್ತಾನ ಮೇಲ್ಗಡೆ ಇಡ್ತಾ ಇದ್ದೇನೆ. ನಾನು ಕುಕ್ಕರನ್ನು ಆಲ್ರೆಡಿ ಅದರ ಒಳಗಡೆ ಒಂದು ಲೇಯರ್ ಆಗುವಷ್ಟು ಹೊಯ್ಗೆ ಹಾಕಿ ಮರಳನ್ನು ಹಾಕಿ ದೊಡ್ಡ ಉರಿಲಿ 5 ನಿಮಿಷ ಬಿಸಿ ಮಾಡಿ ನಂತರ ಉರಿಯನ್ನು ಚಿಕ್ಕದು ಮಾಡಿ ಈಗ ಅದರಲ್ಲಿ ಟಿನ್ನನ್ನು ಇಟ್ಟಿದ್ದೇನೆ. ಟಿನ್ ಇಟ್ಟ ಆದ ಮೇಲೆ ನೀವು ಉರಿಯನ್ನು ಚಿಕ್ಕದು ಮಾಡಬೇಕು. ಮುಚ್ಚುವಾಗ ಗ್ಯಾಸ್ಕೆಟ್ ಅಥವಾ ವಾಷರ್ ಮತ್ತು ವೆಯ್ಟ್ ವಾಲ್ವ್ ಎರಡನ್ನೂ ಹಾಕೋದು ಬೇಡ. ಸಣ್ಣ ಉರಿಯಲ್ಲಿ 30 ನಿಮಿಷ ಇದನ್ನು ಬೇಕ್ ಮಾಡಿ. ಹೀಗೇನೆ 30 ನಿಮಿಷ ಆದಮೇಲೆ ಅದನ್ನು ತೆಗಿಬೋದು. ತೆಗೆದು ಕೂಡ ಒಂದು ಸ್ವಲ್ಪ ಹೊತ್ತದನ್ನ ಹಾಗೆ ತಣಿಲಿಕ್ಕೆ ಬಿಡಬೇಕು. ಅದು ತಣೀತಾ ಹೋದ ಹಾಗೆ ಇನ್ನೂ ಕ್ರಂಚಿಯಾಗಿ ಆಗ್ತದೆ, ಗರಿ ಗರಿಯಾಗಿ ಆಗ್ತದೆ. ನಿಮಗೆ ಅಂಗಡಿಯಿಂದ ತರುವ ಕುಕೀಸ್ ಹೇಗಿರ್ತದೆ ಅದೇ ಟೇಸ್ಟ್ ಬರ್ತದೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಮತ್ತು ಕೇಕ್ ಟಿನ್ನಲ್ಲಿ ಹಾಕುವಾಗ ಸ್ವಲ್ಪ ದೂರ ದೂರ ಇಟ್ಕೊಳ್ಬೇಕು, ಯಾಕಂದರೆ ಬೇಕ್ ಮಾಡಿ ಆದಮೇಲೆ ಅದು ಸ್ವಲ್ಪ ಉಬ್ಬಿ ಗಾತ್ರದಲ್ಲಿ ದೊಡ್ಡದಾಗ್ತದೆ. ತುಂಬ ಈಸಿ ಆಗಿರುವಂಥ ಕೋಕೋನಟ್ ಕುಕೀಸ್ ಹೇಗೆ ಮಾಡೋದು ಅಂತ ತೋರಿಸಿದ್ದೇನೆ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇನ್ನೂ ಹೆಚ್ಚಿನ ರೆಸಿಪಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಧನ್ಯವಾದಗಳು.